ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಶೈನ್ ಶೆಟ್ಟಿ ಅಂದ್ರೆ ಬಹುತೇಕರಿಗೆ ಗೊತ್ತು, ಬಿಗ್ ಬಾಸ್ ಸೀಸನ್ ಏಳರ ವಿನ್ನರ್, ಒಂದು ಕಾಲದಲ್ಲಿ ಟಾಪ್ ಹೀರೋ, ಆ ಬಳಿಕ ಫುಟ್ಪಾತ್ನಲ್ಲಿ ಜೀವನ. ಬಿಗ್ ಬಾಸ್ನಲ್ಲಿ ಮಿಂಚಿ ತಮ್ಮ ಆಟದ ಮೂಲಕ ಗಮನ ಸೆಳೆದು ವಿನ್ನರ್ ಆಗಿ ಮತ್ತೆ ಶೈನ್ ಆದ ಶೈನ್ ನಟ ಇವರು. ಆಮೇಲೆ ಒಂದೆರಡು ಸಿನಿಮಾಗಳಲ್ಲೂ ನಟಿಸಿದ ನಾಯಕ. ಒಳ್ಳೆ ಟ್ಯಾಲೆಂಟ್ ಇದೆ, ನೋಡೋದಿಕ್ಕೂ ಸ್ಫುರದ್ರೂಪಿ ಚೆಲುವ. ಆದ್ರೆ ಅದ್ಯಾಕೋ ಲಕ್ ಕೈ ಹಿಡಿಲಿಲ್ಲ, ಮೇಲಿಂದ ಮೇಲೆ ಅವಕಾಶ ಸಿಗ್ತಾ ಇಲ್ಲ. ಬಡತನದಿಂದ ಬೆಳೆದು ಬಂದ ಹುಡುಗನಿಗೆ ಅದೃಷ್ಟದ ಬಾಗಿಲು ತೆರೆಯೋಕೆ ತುಂಬಾನೇ ಸತಾಯಿಸ್ತಿದೆ ಅನ್ನಿಸ್ತಿದೆ. ಇನ್ನೇನು ಬದುಕೆ ಮುಗ್ದೋಯ್ತು, ಫುಟ್ಪಾತ್ನಲ್ಲಿ ಅಂಗಡಿ ಇಟ್ಕೊಂಡೇ ಜೀವನ ನಡೆಸೋದು ಖಾಯಮಾಯ್ತು ಅನ್ಕೊಂಡ ಹೊತ್ತಲ್ಲಿ ಬಿಗ್ ಬಾಸ್ ಪುನರ್ಜನ್ಮ ಕೊಡ್ತು. ಶೈನ್ ಶೆಟ್ಟಿಯನ್ನ ಮರತೇ ಹೋಗಿದ್ದವರಿಗೆ ಒಂದೊಳ್ಳೆ ಅವಕಾಶ ನೀಡಿತ್ತು. ಆದ್ರೆ ಮತ್ಯಾಕೋ ಅವಕಾಶಗಳು ಕೈತಪ್ಪಿದಂತೆ ಕಾಣ್ತಾ ಇದೆ, ಎಲ್ಲೂ ಕಾಣಿಸ್ತಿಲ್ಲ. ಹೊಸಬರ ಹತ್ತಾರು ಸಿನಿಮಾ ಬಂದ್ರೂ ಶೈನ್ಗೆ ಒಂದೇ ಒಂದು ಅವಕಾಶ ಸಿಗ್ತಾ ಇಲ್ಲ. ಇದೇ ಹೊತ್ತಲ್ಲೇ ಈಗ ಇವರ ಹಳೆ ಲವ್ ಸ್ಟೋರಿ ಎಂದು ಸದ್ದು ಮಾಡ್ತಾ ಇದೆ. ಪ್ರೀತಿಸಿದ ಹುಡುಗಿ ಕೈ ಕೊಟ್ಟಿದ್ಯಾಕೆ? ಹುಡುಗಿ ಮಾಡಿದ ಮೋಸಕ್ಕೆ ಶೈನ್ ಶೆಟ್ಟಿ ಕುಡಿತದ ದಾಸರಾಗಿದ್ರ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಏಳೆಂಟು ವರ್ಷದ ಹಿಂದೆ ಶೈನ್ ಶೆಟ್ಟಿ ಒಬ್ಬರನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾ ಇದ್ರಂತೆ. ಶೈನ್ ಕಿರುತೆರೆಯಲ್ಲಿ ಟಾಪ್ ನಟನಾಗಿ ಮೆರೆದಾಡ್ತಾ ಇದ್ದ ಟೈಮ್ನಲ್ಲೇ ಶೈನ್ ಶೆಟ್ಟಿ ಯುವತಿಯೊಬ್ಬಳನ್ನ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಾ ಇದ್ರು. ಆಕೆಯನ್ನೇ ಮದುವೆ ಆಗೋದು ಅಂತ ಫಿಕ್ಸ್ ಆಗಿತ್ತು. ನೂರು ಕಾಲ ಚೆನ್ನಾಗಿ ಸಂಸಾರ ನಡೆಸಬೇಕು ಅಂತ ಸಾವಿರಾರು ಕನ್ಸು ಕಾಣ್ತಾ ಇದ್ರು. ಆದ್ರೆ ಇವರ ಬದುಕಲ್ಲಿ ಆಗಿದ್ದೇ ಬೇರೆ. ಆತ್ಮೀಯರೇ, ಕುಂದಾಪುರ ಮೂಲದ ಶೈನ್ ಶೆಟ್ಟಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಚಂದು ಪಾತ್ರದಿಂದ ಪ್ರಸಿದ್ಧಿ ಪಡೆದವರು. ಡಿಗ್ರಿ ಓದ್ತಾ ಇದ್ದಾಗ ಉಡುಪಿಯ ಸ್ಥಳೀಯ ವಾಹಿನಿಯಲ್ಲಿ ನಿರೂಪಕರಾಗಿ ಕಾರ್ಯನಿರ್ವಹಿಸಿದ್ರು. ಬಳಿಕ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲೇ ಶೈನ್ ಶೆಟ್ಟಿ ಕಂಪ್ಲೀಟ್ ಆಗಿ ಕನ್ನಡಿಗರ ಮನೆ ಮಾತಾಗಿದ್ದು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಶುರುವಾದ್ರೆ ಸಾಕು, ಹೆಂಗಳಿಯರಿಂದ ಹಿಡಿದು ಮಕ್ಕಳು ಕೂಡ ಮಿಸ್ ಮಾಡದೆ ನೋಡ್ತಾ ಇದ್ರು. ಎರಡು ವರ್ಷಗಳ ಕಾಲ ಈ ಸೀರಿಯಲ್ನಲ್ಲಿ ನಟಿಸಿ ಬಳಿಕ ಸಿನಿಮಾ ರಂಗದಲ್ಲಿ ನಾಯಕನಾಗಬೇಕು ಅಂತ ಸೀರಿಯಲ್ ತೋರಿತಾರೆ. ಆದ್ರೆ ಸಿನಿಮಾ ರಂಗದಲ್ಲಿ ಅಷ್ಟಾಗಿ ಗುರುತಿಸಿಕೊಳ್ಳಲಿಲ್ಲ. ಜೀವನ ಯಜ್ಞ ಅನ್ನೋ ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ರು. ಆ ಸಿನಿಮಾ ಅಷ್ಟರ ಮಟ್ಟಿಗೆ ಸಕ್ಸಸ್ ಕಾಣಲಿಲ್ಲ. ಅಷ್ಟೊತ್ತಿಗಾಗಲೇ ಸ್ವಲ್ಪ ಸಾಲ ಮಾಡ್ಕೊಂಡಿದ್ದ ಶೈನ್ಗೆ ಕಿರುತೆರೆ ಮರಳಿ ಕರೀತಾದ್ರೂ ಹೋಗಲಿಲ್ಲ. ಆತ್ಮೀಯರೇ, ನಿಮಗೆಲ್ಲ ಗೊತ್ತೇ ಇದೆ, ದೀಪಿಕಾ ಮತ್ತು ಶೈನ್ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಪರಿಚಯ ಆದವರು. ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನ ದೀಪಿಕಾ ಜೊತೆ ಒಂದೊಳ್ಳೆ ಸ್ನೇಹ ಸಂಬಂಧ ಇಟ್ಕೊಂಡಿದ್ರು. ಈ ಟೈಮ್ನಲ್ಲಿ ಇವರಿಬ್ರು ಮದುವೆ ಆಗ್ತಾರೆ ಅಂತಾನೆ ಸುದ್ದಿ ಹಬ್ಬಿದ್ದಿದೆ.
ಆದರೆ ದೀಪಿಕಾಗೆ ಆಗಲಿ ಶೈನ್ಗೆ ಆಗಲಿ ಯಾವ ರೀತಿಯಲ್ಲೂ ಪ್ರೀತಿ ಅನ್ನೋದು ಇರಲಿಲ್ಲ. ನಾವಿಬ್ರು ಸ್ನೇಹಿತರು ಅಂತಾನೆ ಹತ್ತಾರು ಬಾರಿ ಹೇಳಿದ್ರು. ಕೊನೆಗೆ ದೀಪಿಕಾ ದಾಸ್ ತಾವು ಪ್ರೀತಿ ಮಾಡಿದ ಹುಡುಗಿಯನ್ನೇ ಮದುವೆಯಾಗಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಆದರೆ ಶೈನ್ ಶೆಟ್ಟಿ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಪ್ರೀತಿಯಲ್ಲಿ ಬಿದ್ದಿದ್ರು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಶೈನ್ ಶೆಟ್ಟಿಗೆ ನೇಮು ಫೇಮು ತಂದುಕೊಡ್ತು. ಅಲ್ಲದೆ ಆ ಕಾಲದಲ್ಲಿ number one T R P ತಂದುಕೊಟ್ಟ serial ಕೂಡ ಹೌದು. ಹೀಗಾಗಿ ಶೈನ್ ಶೆಟ್ಟಿಗೆ ಹೀರೋ ಲೆವೆಲ್ಗೆ ಆತಿಥ್ಯ ಸಿಕ್ಕಿತ್ತು. ಎಲ್ಲೇ ಹೋದ್ರೂ ಜನ ಮಾತನಾಡಿಸ್ತಿದ್ರು. ಅದೇ ಟೀಮ್ನಲ್ಲಿ ಶೈನ್ ಮೈಸೂರಿನ ಯುವತಿಯನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾ ಇದ್ರು. ಶೈನ್ ಶೆಟ್ಟಿ ಮತ್ತು ಆಕೆಯ ಪ್ರೀತಿ ಎರಡ್ ಮೂರು ವರ್ಷಗಳದ್ದಲ್ಲ, ಬರೋಬ್ಬರಿ ನಾಲ್ಕರಿಂದ ಐದು ವರ್ಷ ಗಾಢ ಪ್ರೀತಿಯಲ್ಲಿ ಬಿದ್ದಿದ್ರು. ವೀಕೆಂಡ್ ಅಂತ ಬಂದ್ರೆ ಸಾಕು, ಇಬ್ರು ಸುತ್ತಾಡದ ಜಾಗ ಇರ್ತಾ ಇರ್ಲಿಲ್ಲ. ಆದ್ರೆ ಪ್ರೀತಿ ಇದ್ದಲ್ಲಿ ಕೋಪ ಇದ್ದೇ ಇರುತ್ತೆ ಅಂತಾರಲ್ಲ, ಹಾಗೆ ಇವರಿಬ್ರು ಎಷ್ಟು ಪ್ರೀತಿಸ್ತಾ ಇದ್ರು ಅಷ್ಟೇ ಕೋಪನೂ ಮಾಡ್ಕೊಳ್ತಾ ಇದ್ರು. ಅತಿಯಾದ್ರೆ ಅಮೃತಾನೂ ವಿಷ ಅಂತಾರಲ್ಲ, ಹಾಗೆ ಇವರಿಬ್ಬರ ಪ್ರೀತಿಯಲ್ಲಿ ಆಗಿದ್ದು ಇದೇನೆ. ಆತ್ಮಿಕರೇ, ಒಬ್ಬರ ಮಧ್ಯೆ ಕೋಪ ಮನಸ್ತಾಪ ದಿನಗಳು ಉರುಳ್ತಾ ಇದ್ದಂತೆ ಹೆಚ್ಚಾಗುತ್ತಾ ಹೋಗುತ್ತೆ. ಒಂದು ದಿನ ಜಗಳ ದೊಡ್ಡದಾದ ಕಾರಣ ಇವಳ ಜೊತೆ ಇನ್ಮುಂದೆ ಜೀವನದಲ್ಲಿ ಯಾವತ್ತೂ ಮಾತನಾಡಬಾರ್ದು ಅನ್ನೋ ಹಂತಕ್ಕೆ ಬಂದು ತಲುಪುತ್ತೆ. ದಿನಗಳು ಉರುಳಿದಂತೆ ಶೈನ್ ಶೆಟ್ಟಿ ಪ್ರೀತಿಸಿದವಳ ಜೊತೆ ಕಂಪ್ಲೀಟ್ ಆಗಿ ಕಾಂಟ್ಯಾಕ್ಟ್ ಕಳೆದುಕೊಳ್ತಾರೆ. ಇದೇ ಟೈಮ್ನಲ್ಲಿ ಶೈನ್ ಶೆಟ್ಟಿ ಸ್ನೇಹಿತರೊಂದಿಗೆ ಸಕಲೇಶ್ಪುರದಿಂದ ಬರುವಾಗ ಕಾರ್ ಆಕ್ಸಿಡೆಂಟ್ ಆಗಿತ್ತು. ಇದರ ಪರಿಣಾಮ ಶೈನ್ ಅವರ ಎಡಗೈಗೆ ಬಲವಾದ ಪೆಟ್ಟಾಗಿರುತ್ತೆ. ಇದು ಶೈನ್ ಪ್ರೀತಿಸಿದ ಹುಡುಗಿಗೆ ಗೊತ್ತಾಗುತ್ತೆ. ಆ ಕ್ಷಣವೇ ಫೋನ್ ಮಾಡ್ತಾಳೆ. ಹಿಂದೆ ಆಗಿದ್ದ ಜಗಳವನ್ನೆಲ್ಲ ಮರೆತು ಹೇಗಿದ್ಯಾ ಈಗ ಅಂತ ಕೇಳೋದಕ್ಕೆ ಫೋನ್ ಮಾಡ್ತಾಳೆ. ಆದ್ರೆ ಶೈನ್ ಶೆಟ್ಟಿಗೆ ಸಿಟ್ಟು ಕಮ್ಮಿ ಆಗಿರೋದಿಲ್ಲ. ಶೈನ್ ಶೆಟ್ಟಿಯನ್ನ ಸಂಪರ್ಕ ಮಾಡೋದಿಕ್ಕೆ ಪ್ರೀತಿಸಿದ ಹುಡುಗಿ ಎಷ್ಟೇ ಪ್ರಯತ್ನ ಪಟ್ಟರು ಇದಕ್ಕೆ ಶೈನ್ ಅವಕಾಶ ಮಾಡಿಕೊಡ್ಲಿಲ್ಲ. ಇವರಿಬ್ಬರ ನಡುವಿನ ಸಿಟ್ಟು ದ್ವೇಷ ಬೆಳೆಯುವಂತೆ ಮಾಡ್ತು. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದವರು ಮತ್ಯಾವತ್ತೂ ಒಂದಾಗಲೇ ಇಲ್ಲ. ಇಬ್ಬರ ನಡುವಿನ ಲವ್ ಬ್ರೇಕಪ್ ಬಳಿಕ ಶೈನ್ಗೆ ತಾನ್ ಮಾಡಿದ್ದು ತಪ್ಪು ಅನ್ನೋ ಅರಿವಾಗಿತ್ತು. ಈ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಸಾರಿ ಕೂಡ ಕೇಳಿದ್ರು. ಆತ್ಮಿಕರೇ, ಅವಕಾಶಗಳು ಅನ್ನೋದೇ ಹಾಗೆ. ಇವತ್ತು ಸಿಕ್ಕ ಚಾನ್ಸ್ ನಾಳೆ ಸಿಗಲ್ಲ. ಒಮ್ಮೆ ಸ್ಟಾರ್ ಆಗಿ ಮೆರೆದವರು ಮುಂದೊಂದು ದಿನ ಅವಕಾಶಗಳು ಸಿಗದೆ ವಂಚಿತರಾಗಬಹುದು. ಇಂತಹ ಉದಾಹರಣೆ ಸಾಕಷ್ಟಿದೆ. ಶೈನ್ ಶೆಟ್ಟಿ ಬದುಕಲ್ಲೂ ಇದೇ ನಡೆದಿದ್ದು. ಅವಕಾಶಗಳೇ ಸಿಗದಿದ್ದಾಗ ಶೈನ್ ಶೆಟ್ಟಿ ಸುಮ್ಮನೆ ಕೈಕಟ್ಟಿ ಕೂರಲಿಲ್ಲ. ಜೀವನಕ್ಕಾಗಿ ರಸ್ತೆ ಬದಿಯಲ್ಲಿ ಗಾಡಿ ಇಟ್ಕೊಂಡು ದೋಸೆ ಮಾರಿ ಜೀವನ ನಡೆಸೋದಕ್ಕೆ ಶುರು ಮಾಡಿದ್ರು. ಫುಟ್ಪಾತ್ನಲ್ಲಿ ದೋಸೆ ಮಾರ್ತಾ ಇದ್ದಾಗ ಇವರನ್ನ ನೋಡಿದವರೆಲ್ಲ ಶೈನ್ ಶೆಟ್ಟಿ ಅಂತ ಗುರುತು ಹಿಡಿತಾ ಇದ್ರಂತೆ. ಇಂಥ ಕಷ್ಟದ ದಿನಗಳಲ್ಲಿ ಕುಡಿತದ ಚಟ ಕಲಿತಿದ್ರು. ಆದ್ರೆ ಬದುಕು ಅನ್ನೋದು ಒಂದೇ ರೀತಿ ಇರಲ್ಲ ಅನ್ನೋದಕ್ಕೆ ಮತ್ತೆ ಶೈನ್ ಶೆಟ್ಟಿಯೇ ಉದಾಹರಣೆ. ಬಿಗ್ ಬಾಸ್ಗೆ ಬಂದ್ಮೇಲೆ ಬದುಕು ಬದಲಾಯಿತು, ಲಕ್ ಸಹ ಕೈ ಹಿಡಿತು. ಆದ್ರೆ ಮತ್ಯಾಕೋ ಮಂಕಾಗಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳಿಗೆ ದೊಡ್ಡ ದೊಡ್ಡ ಅವಕಾಶ ಸಿಗಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.